Hello friends, welcome back to my channel. Last ವಿಡಿಯೋದಲ್ಲಿ KSOU exam notification ಆಗಿರೋದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ನ ತಿಳಿಸಿದ್ದೆ. ಈ ವಿಡಿಯೋದಲ್ಲಿ ಎಕ್ಸಾಮ್ ಯಾವ ಮಂತಲ್ಲಿ ಆಗಬಹುದು ಮತ್ತು ಯಾವ ಡೇಟಲ್ಲಿ ಸ್ಟಾರ್ಟ್ ಆಗಬಹುದು ಅನ್ನೋ ಮಾಹಿತಿ ತಿಳಿಸ್ಕೊಡ್ತಿದ್ದೀನಿ. ಮತ್ತು ಏನಕ್ಕೆ ಈ ಇನ್ಫಾರ್ಮೇಷನ್ ತಿಳಿಸ್ತಿದ್ದೀನಿ ಅಂದರೆ, ಕೆಲವರು ಎಕ್ಸಾಮ್ಗೆ ಒಂದು ವೀಕ್ ಬ್ಯಾಕ್ ಓದ್ಕೊಂಡ್ರು ಸಾಕು, ಪಾಸ್ ಆಗ್ತಾರೆ. ಕೆಲವರು ಒಂದು ತಿಂಗಳಿಗಿಂತ ಮುಂಚೆ ಓದ್ಕೊಂಡ್ರು ಕೂಡ ಪಾಸ್ ಆಗೋದು ಕಷ್ಟ ಆಗುತ್ತೆ. ಇನ್ನು ಕೆಲ್ಸಕ್ಕೆ ಹೋಗೋರ್ಗೂ ಕೂಡ ಎಕ್ಸಾಮ್ ಯಾವಾಗ ಆಗಬಹುದು, ನಮ್ಗೆ ರಜಾ ಕೊಡ್ತಾರೋ ಇಲ್ವೋ ಅನ್ನೋ ಡೌಟ್ಸ್ಗಳಿರುತ್ತೆ. ಸೊ ಅದಕ್ಕೋಸ್ಕರ ಒಂದು ಕ್ಲಾರಿಫಿಕೇಷನ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಮಿಸ್ ಮಾಡದೆ ಒಂದು ಲೈಕ್ ಕೊಡಿ. ಮತ್ತು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೂ ನಮಗೂ ಕೂಡ ಇನ್ಸ್ಪಿರೇಷನ್ ಸಿಗುತ್ತೆ. ಇನ್ನು KSOU ಎಕ್ಸಾಮ್ಗಳು ಯಾವ ಮಂತಲ್ಲಿ ನಡಿಬಹುದು ಅನ್ನೋ ಪ್ರಶ್ನೆಗೆ ಉತ್ತರ ಬಂದು ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಎಕ್ಸಾಮ್ಗಳು ಸ್ಟಾರ್ಟ್ ಆಗುತ್ತೆ. ಅಕ್ಟೋಬರ್ 14 ಅಥವಾ 16ನೇ ತಾರೀಕಿಂದ ಎಕ್ಸಾಮ್ಗಳಾಗಬಹುದು ಅನ್ನೋ ಇನ್ಫಾರ್ಮೇಷನ್ ಸಿಕ್ಕಿದೆ. ಇದು ಪಕ್ಕ ಇನ್ಫಾರ್ಮೇಷನ್. ಅಕ್ಟೋಬರಲ್ಲಿ ಎಕ್ಸಾಮ್ ಆಗುತ್ತೆ, 14 ಅಥವಾ 16ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಮತ್ತು ಈ ಟೈಮಲ್ಲಿ ದಸರಾ ಹಾಲಿಡೇಸ್ ಇರೋದ್ರಿಂದ ಕೂಡ ಕೆಲವರಿಗೆ ಹೆಲ್ಪ್ ಆಗಬಹುದು. ಜಾಸ್ತಿ ದಿನ ಏನು ಟೈಮ್ ಇಲ್ಲ, ಒಂದೂವರೆ ತಿಂಗಳ ಹತ್ರ ಹತ್ರ ಅಷ್ಟೇ ನಿಮಗೆ ಟೈಮ್ ಇದೆ. ಆದಷ್ಟು ಬೇಗ ಓದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ಓದ್ಕೊಳ್ಳೋದಕ್ಕೆ ಯಾವ ಥರ ಓದ್ಕೋಬೇಕು, ಫಸ್ಟ್ ಟೈಮ್ ಸ್ಟೂಡೆಂಟ್ಸ್ಗಳಿರ್ತೀರಾ, ಈಗ ಎಕ್ಸಾಮ್ ಕಟ್ಟಿದ್ದು KSOUಲಿ ಅಂದರೆ ಕರೆಸ್ಪಾಂಡೆನ್ಸಲ್ಲಿ ಹೇಗಪ್ಪ ಓದೋದು, ಹೇಗೆ ಪಾಸ್ ಮಾಡೋದು ಅಂದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದ್ರ ಬಗ್ಗೆ ಬಹಳಷ್ಟು ವೀಡಿಯೋಸ್ಗಳನ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ನೀವು ಒಂದೇ ದಿನದಲ್ಲಿ ಕೂತ್ಕೊಂಡು ಹೇಗೆ ಓದ್ಬೋದು, ಓಲ್ಡ್ ಕ್ವಶನ್ ಪೇಪರ್ಸ್ನ ತೊಗೊಂಡು ಯಾವ ರೀತಿ ಓದಬಹುದು, ಒಂದಷ್ಟು ಗೈಡ್. ಅಂದರೆ ನಾನು ಎಕ್ಸಾಮ್ ಅಟೆಂಡ್ ಮಾಡಬೇಕಾದ್ರೆ ಯಾವ್ಯಾವ ರೀತಿ ಓದ್ಕೊಂಡಿದ್ದೆ ಮತ್ತು ನನಗೆ ಹೇಗೆ ಹೆಲ್ಪ್ ಆಯಿತು, ಮತ್ತು ನಾನು ಎಕ್ಸಾಮ್ ಅಟೆಂಡ್ ಮಾಡಿದ್ಮೇಲೆ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದೆಲ್ಲ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಒಂದು ಸಲ ನನ್ನ ಚಾನಲ್ನಲ್ಲಿ ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ, ನಿಮಗೂ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. 100% ನಿಮಗೆ ಒಂದು 35% ಆದರೂ ಹೆಲ್ಪ್ ಆಗೇ ಆಗುತ್ತೆ. ಅಷ್ಟಂತೂ ನನಗೆ ಪಕ್ಕ ಇನ್ಫಾರ್ಮೇಷನ್ ಇದೆ, ಯಾಕಂದರೆ ನಾನೇ ನನ್ನ ಓನ್ ಎಕ್ಸ್ಪೀರಿಯನ್ಸ್ನ ಅದರಲ್ಲಿ ಹೇಳಿರೋದ್ರಿಂದ ನಿಮಗೆ KSOU ಪರೀಕ್ಷೆಗಳನ್ನ ಆರಾಮ್ಸೆ ಪಾಸ್ ಮಾಡಬಹುದು. ಸೊ ಅದಕ್ಕೋಸ್ಕರ ನೀವೇನಾದರೂ ಗೈಡ್ಲೈನ್ಸ್ ಬೇಕಿತ್ತು ಅಂದರೆ ಆ ವಿಡಿಯೋಸ್ಗಳನ್ನ ನೋಡಿ. ಇನ್ನು ಅದು ವಿಡಿಯೋಸ್ಗಳನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ ಕೂಡ ನಾನು ಇದರಲ್ಲೇ ಹಾಕಿರ್ತೀನಿ, ಒಮ್ಮೆ ನೋಡ್ಕೊಳ್ಳಿ. KSOU ಸಂಜೀವಿನಿ ಅಥವಾ ದಿವ್ಯಾನಂದ್ ಅಂತ ಸರ್ಚ್ ಮಾಡಿದ್ರೆ ಈ ಥರ ಬರುತ್ತೆ ಅಲ್ವಾ? ನಂದು ಯಾವುದೋ ಒಂದು ವಿಡಿಯೋ ನೋಡ್ತಿದ್ದೀರಾ ಅಂದ್ಕೊಳ್ಳಿ. ವಿಡಿಯೋ ನೋಡಿದ್ಮೇಲೆ ಇಲ್ಲಿ ನಿಮಗೆ ದಿವ್ಯಾನಂದ್ ಅಂತ ಬರುತ್ತೆ ನೋಡಿ. ನಾನು ಅದು ಕೂಡ ಲೈವಲ್ಲೇ ತೋರಿಸೋ ಪ್ರಯತ್ನ ಮಾಡ್ತೀನಿ. ದಿವ್ಯಾನಂದ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಯಾರಾದರೂ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ನಿಮಗೆ ದಿವ್ಯಾ ಆನಂದ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಒಂದು ಪೇಜ್ ಬರುತ್ತೆ. ಇದರಲ್ಲಿ ಹೋಮ್ ಅಂತ ಇದೆ, ವಿಡಿಯೋಸು, ಶಾರ್ಟ್ಸು, ಲೈವು ಮತ್ತು ಪ್ಲೇ ಲಿಸ್ಟ್ ಅಂತ ಇದೆ ನೋಡಿ. ಪ್ಲೇ ಲಿಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಮಾಡಿರೋಂತಹ ವಿಡಿಯೋಗಳದ್ದು ನಾನು ಒಂದಷ್ಟು ಗ್ರೂಪ್ ಮಾಡಿದ್ದೀನಿ, ಪ್ಲೇ ಲಿಸ್ಟ್ ಮಾಡಿದ್ದೀನಿ. ಈಗ ಅನ್ನಭಾಗ್ಯ ರಿಲೇಟೆಡ್ ಇನ್ಫಾರ್ಮೇಷನ್ ಬೇಕು ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ, KSOU academic platform app ಬಗ್ಗೆ ಬೇಕು ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಕ್ಸಾಮ್ ಫೀಸ್ ಬಗ್ಗೆ ಒಂದೆರಡು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಅಸೈನ್ಮೆಂಟ್ಸ್ ಬಗ್ಗೆ ಒಂದು 10-12 ವಿಡಿಯೋ ಇದೆ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಅಸೈನ್ಮೆಂಟ್ ಬರೆಯೋದು ಹೇಗೆ ಮತ್ತು ಲಾಸ್ಟ್ ಡೇಟ್ ಏನಾದರೂ ಎಕ್ಸ್ಟೆಂಡ್ ಮಾಡಿರೋದ್ರ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಇದರಲ್ಲಿ ಇರುತ್ತೆ ಅಸೈನ್ಮೆಂಟ್ಸ್ ವಿಡಿಯೋದಲ್ಲಿ. Next ration card related information, Gruhalakshmi, Yuvanidhi related ಮತ್ತು ಎಕ್ಸಾಮ್ ಟಿಪ್ಸ್ ಬಗ್ಗೆ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ನೋಡಿ, ಅದರಲ್ಲಿ ನಾನೊಂದು ಆರೇಳು ವಿಡಿಯೋ ಹಾಕಿದ್ದೀನಿ. ಎಲ್ಲ ಕೂಡ ನನ್ನ ಓನ್ ಎಕ್ಸ್ಪೀರಿಯನ್ಸು. ಮತ್ತು ಈ ವಿಡಿಯೋ ನೋಡಿದ್ರೆ ನಿಮಗೆ 100% ಎಕ್ಸಾಮ್ಗಳಿಗೆ ಹೆಲ್ಪ್ ಆಗುತ್ತೆ. ನೀವು ಆರಾಮ್ಸೆ ಪಾಸ್ ಮಾಡ್ತೀರಾ, ನಾನಂತೂ ಪಕ್ಕಾ ಹೇಳ್ತೀನಿ. ಯಾಕಂದರೆ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಇದು. KSOU ಎಕ್ಸಾಮಲ್ಲಿ ನಾನು ಹೇಗೆ ಓದ್ಕೊಂಡೆ, ನಂಗೆ ಹೇಗೆ ಒಳ್ಳೆ ಮಾರ್ಕ್ಸ್ ತೊಗೊಂಡೆ ಅನ್ನೋದು ಪಕ್ಕಾ ಓನ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಿಮಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಒಮ್ಮೆ ಈ ವಿಡಿಯೋಸ್ಗಳನ್ನ ನೋಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಇದು ಹೆಲ್ಪ್ ಆಗುತ್ತೆ. ಎಕ್ಸಾಮ್ ರಿಲೇಟೆಡ್ ಮತ್ತು ಒಂದಿನದಲ್ಲಿ ಹೇಗೆ ಓದಿ ನೀವು ಪಾಸ್ ಮಾಡಬಹುದು, ಓಲ್ಡ್ ಕ್ವಶನ್ ಪೇಪರ್ ಇಟ್ಕೊಂಡು ಹೇಗೆ ಪಾಸ್ ಮಾಡಬಹುದು, ಜೊತೆಗೆ ನೀವೇನಾದರೂ ಯಾವ ಪ್ರಶ್ನೆಗೆ ಎಷ್ಟು ಪೇಜ್ ಆನ್ಸರ್ ಬರಿಬೇಕು ಅನ್ನೋ ಡೌಟ್ಸ್ಗಳೆಲ್ಲ ಇತ್ತು ಅಂದರೆ ಖಂಡಿತವಾಗ್ಲೂ ಈ ವಿಡಿಯೋಸ್ಗಳು ನಿಮಗೆ ಹೆಲ್ಪ್ ಆಗುತ್ತೆ. ಎಕ್ಸಾಮ್ ಹಾಲ್ಗೆ ಏನೇನು ತೊಗೊಂಡೋಗ್ಬೇಕು ಅನ್ನೋ ಇನ್ಫಾರ್ಮೇಷನ್ಸ್ಗಳನ್ನೆಲ್ಲ ಹಾಕಿದ್ದೀನಿ. ಮತ್ತು ನನ್ನ ಚಾನಲ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ಒಂದು ಸಲ ನೋಡ್ಕೊಳ್ಳಿ, ಅದರಲ್ಲಿ ನಾನು ಯಾವ್ಯಾವ ರೀತಿ ವಿಡಿಯೋಸ್ಗಳನ್ನ ಹಾಕಿದ್ದೀನಿ, ಅದು ಕೂಡ ಕೆಲವರಿಗೆ ಹೆಲ್ಪ್ ಆಗಬಹುದು. KSOU related ಬಹಳಷ್ಟು ವಿಡಿಯೋಸ್ ಹಾಕಿದ್ದೀನಿ. ಒಂದು 150 ವಿಡಿಯೋಸ್ KSOU ಬಗ್ಗೆನೇ ಇದೆ. ಈಗ ನಾನು ಎಲ್ಲ ರೀತಿಯ ಇನ್ಫಾರ್ಮೇಷನ್ಗಳನ್ನ ಶೇರ್ ಮಾಡ್ತಿರೋದು. KSOU related informations ಏನಾದರೂ ಬೇಕಿತ್ತು ಅಂದರೆ ನೀವು ಒಂದ್ಸಲ ಚೆಕ್ ಮಾಡ್ಕೋಬಹುದು. ಇದಿಷ್ಟು ಎಕ್ಸಾಮ್ ಸ್ಟಾರ್ಟ್ ಆಗೋದ್ರ ಬಗ್ಗೆ ಮಾಹಿತಿ. ನಿಮಗೆ ಯಾವಾಗ ಎಕ್ಸಾಮ್ ಸ್ಟಾರ್ಟ್ ಆಗಿದ್ರೆ ಬೆಟರ್ ಅನಿಸುತ್ತೆ, ಅಕ್ಟೋಬರ್ ಬೇಡ ಅನಿಸ್ತಿದ್ಯಾ ಅನ್ನೋದ್ರು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಪರವಾಗಿಲ್ಲ, ಓಕೆ ಅನಿಸುತ್ತೆ. ಬಟ್ ಒಂದರ್ಥದಲ್ಲಿ ನನಗೆ ಎಕ್ಸಾಮ್ಸ್ಗಳು ಬೇಗ ಆಗಬೇಕಿತ್ತು, ನಮ್ಮ ಕೋರ್ಸ್ ಬೇಗ ಕಂಪ್ಲೀಟ್ ಆಗಿದ್ದರೆ ಪ್ರೈಸ್ ಮನಿಗೆ ಅಪ್ಲೈ ಮಾಡ್ಕೋಬಹುದಿತ್ತು. ಡಿಗ್ರಿ ವಿದ್ಯಾರ್ಥಿಗಳಿಗೆ 30,000, ಡಬಲ್ ಡಿಗ್ರಿ ವಿದ್ಯಾರ್ಥಿಗಳಿಗೆ 35,000 ರೂಪಾಯಿ ಹಣ ಬರೋದು. ಎಲ್ಲೋ ಲಾಸ್ ಆಯಿತು ಅನ್ಕೊತೀನಿ, ಸಾರಿ. ಡಿಗ್ರಿ ವಿದ್ಯಾರ್ಥಿಗಳಿಗೆ 25,000, ಅಂದರೆ UG, PG, BA, BCom ಅವ್ರಿಗೆ 25,000 ಬರ್ತಾಯಿತ್ತು. MA, MCom ಅವ್ರಿಗೆ 30,000 ಬರ್ತಾಯಿತ್ತು. KSOU exam ಸ್ವಲ್ಪ ಡಿಲೇ ಮಾಡ್ತಿದ್ದಾರೆ. ಈಗ ಅಕ್ಟೋಬರಲ್ಲಿ ಆಯಿತು ಅಂದರೆ ಮತ್ತೆ ಒಂದು 4 ಮಂತ್ಸ್ ಗ್ಯಾಪ್ ಕೊಡ್ತಾರೆ. ಅದಾದಮೇಲೆ ರಿಸಲ್ಟ್ ಬರೋದಕ್ಕೆ ಒಂದು 2-3 ಮಂತ್ಸ್ ಆಗುತ್ತೆ, ಮತ್ತೆ ಲೇಟ್ ಆಗುತ್ತೆ. ಈ ವರ್ಷ ಕೂಡ ಪ್ರೈಸ್ ಮನಿ ಅಪ್ಲೈ ಮಾಡೋಕ್ಕಾಗಲ್ವೇನೋ ಅನಿಸುತ್ತೆ ನನಗೆ. ಈ ಡೇಟ್ ಕೊಟ್ಟಿರೋದ್ರ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ thank you for watching, friends.